ಎಲ್ಲರಿಗೂ ನಮಸ್ಕಾರ. Shilpa ph YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಷಯ ಏನಂತಂದ್ರೆ ಹತ್ತನೆಯ ತರಗತಿಯ ಸಮಾಜ ವಿಜ್ಞಾನ ಪ್ರಶ್ನೆಗಳು. ಇನ್ನೂವರೆಗೂ ಹಳಿ ವಿಡಿಯೋಗಳು ಯಾರು ನೋಡಿರಲ್ಲ, ಹೋಗಿ ನೋಡ್ಬೋದು. Shilpa ph YouTube ಚಾನಲಲ್ಲಿ ಸಿಗ್ತಾವೆ ನಿಮಗೆ. ಇವತ್ತಿನ ಪ್ರಶ್ನೆಗಳನ್ನು ನೋಡೋಣ. ಹಾಗಾದ್ರೆ ಮೊದಲನೇ ಪ್ರಶ್ನೆ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ಯಾವಾಗ ಸ್ಥಾಪನೆಯಾಯಿತು? ಆಪ್ಷನ್ ಎ ಹದಿನೆಂಟುನೂರ ಐವತ್ತೇಳು, ಆಪ್ಷನ್ ಬಿ ಹದಿನೆಂಟುನೂರ ಎಂಬತ್ತೈದು, ಆಪ್ಷನ್ ಸಿ ಹತ್ತೊಂಬತ್ತು ನೂರ ಐದು, ಆಪ್ಷನ್ ಡಿ ಹತ್ತೊಂಬತ್ತು ನೂರ ಆರು. ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ಯಾವಾಗ ಸ್ಥಾಪನೆ ಆಯಿತು? ಸರಿಯಾದ ಉತ್ತರ ಏನಂತೇಳಿ ನೋಡೋಣ. ಸರಿಯಾದ ಉತ್ತರ ಏನಂತಂದ್ರೆ ಆಪ್ಷನ್ ಬಿ ಸರಿಯಾದ ಉತ್ತರ, ಹದಿನೆಂಟುನೂರ ಎಂಬತ್ತೈದರಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ಸ್ಥಾಪನೆ ಆಗುತ್ತೆ. ನೆಕ್ಸ್ಟ್ ಪ್ರಶ್ನೆ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ಎಲ್ಲಿ ಸ್ಥಾಪನೆ ಮಾಡಿದರು? Option A Kolkata, option B Bombay, option C Paschim Bengal, option D Gujarat. ಸರಿಯಾದ ಉತ್ತರ ಏನಂತಂದ್ರೆ ಆಪ್ಷನ್ ಬಿ ಬಾಂಬೆ ಎಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಸ್ಥಾಪನೆ ಮಾಡ್ತಾರ. ಇದರ ಮೊದಲ ಅಧ್ಯಕ್ಷರು ಯಾರಾಗಿದ್ದರು ಅಂತಂದ್ರೆ ಡಬ್ಲ್ಯೂ ಸಿ ಬ್ಯಾನರ್ಜಿ ಅವರಾಗಿದ್ದರು. ನೆಕ್ಸ್ಟ್ ಪ್ರಶ್ನೆ, ಸಂಪತ್ತಿನ ಸೋರಿಕೆ ಸಿದ್ಧಾಂತ ಇದು ಯಾರ ಗ್ರಂಥ? Option A V D Savarkar, option B Bal Gangadhar Tilak, option C Dadabhai Naoroji, option D Lala Lajpat Rai. ಸರಿಯಾದ ಉತ್ತರ ಏನಂತಂದ್ರೆ ಆಪ್ಷನ್ ಸಿ ಸರಿಯಾದ ಉತ್ತರ, ದಾದಾಬಾಯಿ ನೌರೋಜಿ ಅವರ ಸಂಪತ್ತಿನ ಸೋರಿಕೆ ಎಂಬ ಗ್ರಂಥವನ್ನು ರಚನೆ ಮಾಡುತ್ತಾರೆ. ನೆಕ್ಸ್ಟ್ ಪ್ರಶ್ನೆ, ಬಂಗಾಳದ ವಿಭಜನೆಯನ್ನು ರೂಪಿಸಿದ ವೈಸರಾಯ ಯಾರು? Option A Lord Cornwallis, option B Lord Dalhousie, option C Lord Curzon, option D Robert Clive. ಸರಿಯಾದ ಉತ್ತರ ಏನಂತಂದರೆ ಲಾರ್ಡ್ ಕರ್ಜನ್ ಅವರು ಬಂಗಾಳದ ವಿಭಜನೆಯನ್ನು ಮಾ ಮಾಡುತ್ತಾರೆ. ಮುಂದಿನ ಪ್ರಶ್ನೆ ನೋಡೋಣ. ಲಾರ್ಡ್ ಕರ್ಜನ್ ಅವರು ಬಂಗಾಳವನ್ನು ಯಾವಾಗ ವಿಭಜನೆ ಮಾಡುತ್ತಾ ಮಾಡಿದರು? ಆಪ್ಷನ್ ಎ ಹದಿನೆಂಟುನೂರ ಐವತ್ತೇಳು, ಆಪ್ಷನ್ ಬಿ ಹದಿನೆಂಟುನೂರ ಎಂಬತ್ತೈದು, ಆಪ್ಷನ್ ಸಿ ಹತ್ತೊಂಬತ್ತು ನೂರ ಐದು, ಆಪ್ಷನ್ ಡಿ ಹತ್ತೊಂಬತ್ತು ನೂರ ಆರು. ಸರಿಯಾದ ಉತ್ತರ ಏನಂತಂದ್ರೆ ಆಪ್ಷನ್ ಸಿ ಸರಿಯಾದ ಉತ್ತರ, ಹತ್ತೊಂಬತ್ತು ನೂರ ಐದರಲ್ಲಿ ಲಾರ್ಡ್ ಕರ್ಜನ್ ಅವರು ಬಂಗಾಳವನ್ನು ವಿಭಜನೆ ಮಾಡುತ್ತಾರೆ. ನೆಕ್ಸ್ಟ್ ಪ್ರಶ್ನೆ, ಸ್ವರಾಜ್ಯವೇ ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ಪಡೆದೇ ತೀರುವೆ, ಇದು ಯಾರ ಘೋಷವಾಕ್ಯವಾಗಿದೆ? Option A V D Savarkar, option B Bal Gangadhar Tilak, option C Dadabhai Naoroji, option D Lala Lajpat Rai. ಸರಿಯಾದ ಉತ್ತರ ಏನಂತಂದ್ರೆ ಬಾಲ್ ಗಂಗಾಧರ್ ತಿಲಕ್ ಅವರು ಸ್ವರಾಜ್ಯವೇ ನನ್ನ ಜನ್ಮಸಿದ್ಧ ಹಕ್ಕು ಅಂಥೇಳಿ ಘೋಷಣೆಯನ್ನು ಕೂಗುತ್ತಾರೆ. ನೆಕ್ಸ್ಟ್ ಕ್ವಶನ್, ಮುಸ್ಲಿಂ ಲೀಗ್ ಸಂಸ್ಥೆ ಯಾವಾಗ ಸ್ಥಾಪ್ ಹುಟ್ಟಿಕೊಂಡಿತ್ತು ಅಥವಾ ಯಾವಾಗ ಸ್ಥಾಪನೆ ಆಯಿತು? ಆಪ್ಷನ್ ಎ ಹದಿನೆಂಟುನೂರ ಐವತ್ತೇಳು, ಆಪ್ಷನ್ ಬಿ ಹದಿನೆಂಟುನೂರ ಎಂಬತ್ತೈದು, ಆಪ್ಷನ್ ಸಿ ಹತ್ತೊಂಬತ್ತು ನೂರ ಐದು, ಆಪ್ಷನ್ ಡಿ ಹತ್ತೊಂಬತ್ತು ನೂರ ಆರು. ಮುಸ್ಲಿಂ ಲೀಗ್ ಸಂಸ್ಥೆ ಯಾವಾಗ ಸ್ಥಾಪನೆ ಆಗತ್ತಂದ್ರೆ ಹತ್ತೊಂಬತ್ತು ನೂರ ಆರರಲ್ಲಿ ಮುಸ್ಲಿಂ ಲೀಗ್ ಎಂಬ ಸಂಸ್ಥೆಯನ್ನು ಹುಟ್ಟುಕೊಂಡೈತಿ. ನೆಕ್ಸ್ಟ್ ಪ್ರಶ್ನೆ, ಕೇಸರಿ ಇದು ಯಾರ ಪತ್ರಿಕೆಯಾಗಿದೆ? Option A V D Savarkar, option B Bal Gangadhar Tilak, option C Dadabhai Naoroji, option D Lala Lajpat Rai. ಸರಿಯಾದ ಉತ್ತರ ಆಪ್ಷನ್ ಬಿ ಬಾಲ್ ಗಂಗಾಧರ್ ತಿಲಕ್ ಅವರು ಕೇಸರಿ ಎಂಬ ಪತ್ರಿಕೆಯನ್ನು ಪ್ರಕಟಣೆ ಮಾಡುತ್ತಾರೆ. ನೆಕ್ಸ್ಟ್ ಪ್ರಶ್ನೆ, ಕೇಸರಿ ಪತ್ರಿಕೆ ಇದು ಯಾವ ಭಾಷೆಯಲ್ಲಿದೆ? Option A Bengali, option B Marathi, option C English, option D Kannada. ಇಲ್ಲಿ ಸರಿಯಾದ ಉತ್ತರ ಏನಂತಂದ್ರೆ ಕೇಸರಿ ಪತ್ರಿಕೆ ಬಾಲ್ ಗಂಗಾಧರ್ ತಿಲಕ್ ಅವರು ಮರಾಠಿ ಭಾಷೆಯಲ್ಲಿ ಬರೆಯುತ್ತಾರೆ. ಆಪ್ಷನ್ ಬಿ ಸರಿಯಾದ ಉತ್ತರ ಆಗಿದೆ. ನೆಕ್ಸ್ಟ್ ಪ್ರಶ್ನೆ, ಮರಾಠ ಇದು ಯಾರ ಪತ್ರಿಕೆಯಾಗಿದೆ? Option A V D Savarkar, option B Bal Gangadhar Tilak, option C Dadabhai Naoroji, option D Lala Lajpat Rai. ಸರಿಯಾದ ಉತ್ತರ ಏನಂತಂದರೆ ಬಾಲ್ ಗಂಗಾಧರ್ ತಿಲಕ್ ಮರಾಠ ಪತ್ರಿಕೆಯನ್ನು ಪ್ರಕಟಣೆ ಮಾಡ್ತಾರೆ. ಇದು ಆಂಗ್ಲ ಭಾಷೆಯಲ್ಲಿ ಐತಿ. ನೆಕ್ಸ್ಟ್ ಪ್ರಶ್ನೆ, ಗೀತಾ ರಹಸ್ಯ ಇದು ಯಾರ ಗ್ರಂಥವಾಗಿದೆ? Option A V D Savarkar, option B Bal Gangadhar Tilak, option C Dadabhai Naoroji, option D Lala Lajpat Rai. Geetha Rahasya ಇದು ಯಾರ ಗ್ರಂಥ ಆಗೈತಿ? ಸರಿಯಾದ ಉತ್ತರವನ್ನು ನೋಡೋಣ. Option B Bal Gangadhar Tilak. Bal Gangadhar Tilak ಅವರು ಜೈಲಿನಲ್ಲಿ ಇದ್ಕೊಂಡು ಈ ಗೀತಾ ರಹಸ್ಯ ಎಂಬ ಗ್ರಂಥವನ್ನು ರಚನೆ ಮಾಡ್ತಾರು. ನೆಕ್ಸ್ಟ್ ಪ್ರಶ್ನೆ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಸಂಸ್ಥಾಪಕರು ಯಾರು? Option A Mahatma Gandhiji, option B A O Hume, option C Bal Gangadhar Tilak, option D Gopal Krishna Gokhale. ರಾಷ್ಟ್ರೀಯ ಕಾಂಗ್ರೆಸ್ಸಿನ ಸಂಸ್ಥಾಪಕರು ಯಾರಾಗಿದ್ದರು? ಸರಿಯಾದ ಉತ್ತರವನ್ನು ನೋಡೋಣ. Option B A O Hume ಸರಿಯಾದ ಉತ್ತರವಾಗೈತಿ. ನೆಕ್ಸ್ಟ್, ಇಲ್ಲಿಗೆ ಇಷ್ಟು ಪ್ರಶ್ನೆಗಳು ಮುಗಿದ್ವಿ. ಇಲ್ಲಿವರೆಗೂ ಈ ವಿಡಿಯೋವನ್ನು ನೋಡಿದಂಥ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ Shilpa P H YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ನೆಕ್ಸ್ಟ್ ವಿಡಿಯೋ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಡ್ರಿ ಅಂತ ಹೇಳ್ತಾ, ಇಲ್ಲಿವರೆಗೂ ಕೇಳಿದಂಥ ಪ್ರತಿಯೊಬ್ಬರಿಗೂ ಧನ್ಯವಾದಗಳು.